ಬಿಗ್ ಬಾಸ್ ನೋಡೋ ಸಂದರ್ಭದಲ್ಲಿ ನೀವು ಬರ್ತಾ ಇದ್ರಿ, ನಿಮ್ಮನ್ನ ಗಮನಿಸ್ತಾ ಇದ್ವಿ. ಇದೀಗ ಕಂಪ್ಲೀಟ್ ಆಗಿ ಇನ್ನು ಪ್ರತಿದಿನವೂ ಕೂಡ ನೈನ್ ತರ್ಟಿಗೆ ನಾವು ನಿಮ್ಮನ್ನ ನೋಡಬಹುದು. ವಧು ಪಾತ್ರದಲ್ಲಿ ನೀವು ಭರ್ಜರಿಯಾಗಿ ನಟಿಸಿದ್ದೀರಾ ಅಂತ ಅನಿಸ್ತಾ ಇದೆ ನಮಗೆ ಪ್ರೋಮೋಗಳನ್ನು ನೋಡುವಾಗ. ನಿಮ್ಮ ಮೊದಲ reaction?
Of course Dilip sir ಮತ್ತು ವಿದ್ಯಾ ಮ್ಯಾಮಿಂದ ಕಾಲ್ ಬಂದಾಗ ಇವ್ರ ಪ್ರೊಡಕ್ಷನ್ ಅಂತಲೇ ಒಂದು ಒಪ್ಕೋಬೇಕು ಅನ್ನೋ ಒಂದು ಮನ ಮನೋಭಾವನೆ ಇತ್ತು. ಅದಾದಮೇಲೆ ಪರಮ್ ಸರ್ ಬರವಣಿಗೆ, ಕತೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಕೇಳಿದಾಗ ಅದಾದಮೇಲೆ ಟೀಮ್ ಮ್ಯಾಮ್, ಟೀಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮನೆಗಿನ್ನ ಜಾಸ್ತಿ ಸೆಟ್ಟಲ್ಲಿರ್ತೀವಿ. So it's not one two three days journey, it is almost three years plus journey. So ನಮಗೆ ಕಂಫರ್ಟ್ ಮಾಡೋ ಅಂಥದ್ದು ಒಂದು ಟೀಮ್ ಆ್ಯಂಡ್ ಕತೆನೂ ತುಂಬ ವಿಭಿನ್ನವಾಗಿದೆ. ಫಸ್ಟ್ ಆಫ್ ಆಲ್ ಟೈಟಲ್ ವಧು ಅನ್ನೋ ಹೆಸರೇ ತುಂಬ ವಿಭಿನ್ನವಾಗಿದೆ, ತುಂಬ ಕನೆಕ್ಟಿವ್ ಆಗಿದೆ, ಅಟ್ರಾಕ್ಟಿವ್ ಆಗಿದೆ. ಸೊ ಇದೆಲ್ಲದು ನೋಡಿದಾಗ ಒಪ್ಕೋಬೇಕು ಅಂತ ಯಾರಿಗಾದ್ರೂ ಅನಿಸುತ್ತೆ ಮ್ಯಾಮ್.
ಓಕೆ, ನಿಮ್ಮನ್ನ ಆಲ್ರೆಡಿ ಜನ ನಮ್ಮ ಮನೆ ಮಗಳು ಅನ್ನೋ ಥರ ಸ್ವೀಕಾರ ಮಾಡಿದ್ದಾರೆ ನಾನು ಗಮನಿಸ್ದಂಗೆ. ಆ ಖುಷಿಯನ್ನ ಯಾವ ರೀತಿ ಹಂಚ್ಕೊಳ್ತೀರಾ, ಯಾವ ರೀತಿ ಸೆಲೆಬ್ರೇಟ್, ಅದು ನಿಮ್ಮ ಗಮನಕ್ಕೂ ಬಂದಿರುತ್ತೆ, ಕಾಯ್ತಾ ಇದ್ದಾರೆ ಜನ ಅಂತೂ, ಅದನ್ನ ಯಾವ ರೀತಿ ಸಂಭ್ರಮಿಸ್ತೀರಾ ಅಂತ ಹೇಳಿ.
ಮ್ಯಾಮ್, ಒಂದು ಆರ್ಟಿಸ್ಟಿಗೆ ಇದಕ್ಕಿಂತ ಸೌಭಾಗ್ಯ ಇನ್ನೇನಿದೆ ಮ್ಯಾಮ್. ನಾವು ದಿನ ಎದ್ದು ದೇವರಲ್ಲಿ ಕೇಳ್ಕೊಳ್ಳೋದೇ ಜನರ ಪ್ರೀತಿ ನಮಗೆ ಇರಬೇಕು, ಅವರ ಆಶೀರ್ವಾದ ನಮಗಿರಬೇಕು. ನಾವು ಏನೇ ಮಾಡಿದ್ರು ಅವರು ಅವರಿಂದ ಮೆಚ್ಚುಗೆನ ಪಡಿಬೇಕು ಅನ್ನೋದೇ ನಾವು ಯಾವಾಗಲೂ ಒಂದು ಏನೋ ರೆಗ್ಯುಲರ್ ಪ್ರೇಯರ್ ಆಗಿರುತ್ತೆ. ಅದು ನಮಗೆ ಯಥೇಚ್ಛವಾಗಿ ಸಿಕ್ಕಿದಾಗ ನೋ ವರ್ಡ್ಸ್ ಮ್ಯಾಮ್. ಅದು ಆ ಜಾಗದಲ್ಲಿ ನಿಂತು ಅನುಭವಿಸ್ಬೇಕು ಅಷ್ಟೇ ಮ್ಯಾಮ್, ಅದನ್ನು ಬಾಯಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಡಿವೋರ್ಸ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಏನಪ್ಪ ಹಿಂಗಂತ ಸಣ್ಣ ಕಿರಿಕಾದ್ರೂ ಡಿವೋರ್ಸ್ ಆಗ್ಬಿಡುತ್ತೆ. ನೀವು ಡಿವೋರ್ಸ್ ಲಾಯರ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ತಂದೆಗೆ ಮಗಳ ಮದುವೆ ಮಾಡ್ಬೇಕು ಅನ್ನೋ ಆಸೆ, ಫೈನಲಿ ಮದುವೆ ಆಗ್ಬೇಕು ಅನ್ನೋ ಆಸೆ ಕೂಡ ನಿಮಗೂ ಇರುತ್ತೆ. ಇದನ್ನೆಲ್ಲ ಕೂಡ ಸ್ವಲ್ಪ ಲೈಟಾಗಿ ಜನರಿಗೆ ಹೇಳೋದಾದ್ರೆ.
ಯಾ, ಆ್ಯಕ್ಚುಲಿ ವಧುಗೆ ಲಾ ತುಂಬ ಇಷ್ಟಪಟ್ಟು ಓದಿ ಡಿವೋರ್ಸ್ ಲಾಯರ್ ಆಗಿರೋದು. And T N Sitaram sir ಅವಳ ಇನ್ಸ್ಪಿರೇಷನ್. ಸಿ, ಇವಾಗ ಡಿವೋರ್ಸ್ ನೀವು ಹೇಳ್ದಂಗೆ ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ವಧು ಲಾಯರ್ ವಧು ಹತ್ರ ಯಾರು ಬರ್ತಾರೋ ಅವರು ಡಿವೋರ್ಸ್ ಆಗೋದಕ್ಕಿಂತ ಜಾಸ್ತಿ ಒಂದಾಗಿ ಹೋಗಿರೋ ಸಂಖ್ಯೆನೇ ಹೆಚ್ಚು, ಹೆಚ್ಚು ಅನ್ನೋದಕ್ಕಿಂತ almost. <laughs> So Vadhu it's not ಅವಳಿಗೆ ಡಿವೋರ್ಸ್ ಲಾಯರ್ ಅಂದ ಮಾತ್ರಕ್ಕೆ ಫ್ಯಾಮಿಲಿ ಎಥಿಕ್ಸ್, ರಿಲೇಷನ್ಶಿಪ್ ಎಥಿಕ್ಸ್ ಇಲ್ಲ ಅಂತ ಅಲ್ಲ. ಅವಳು ಎಲ್ಲದನ್ನೂ ಪರಿಗಣಿಸೇ ಅವಳು ಆ ಒಂದು ಪ್ರೊಫೆಷನಿಗೆ ಬಂದಿರೋದು. ಸೊ ನನ್ನ ಕ್ಲೈಂಟ್ಸ್ ಯಾರಿಗೂ ಡಿವೋರ್ಸ್ನ ನಾನು ಕೊಡ್ಸೇ ಇಲ್ಲ ಮ್ಯಾಮ್. ಅವ್ರು ಎಲ್ ಅವ್ರ ಮ ಅವ್ರ ಜೊತೆ ಅವರಲ್ಲಿರೋ ಭಿನ್ನಾಭಿಪ್ರಾಯ, ಮನಸ್ತಾಪನ ಅವರಿಗೆ ಅರ್ಥ ಮಾಡಿಸಿ ಒಂದು ಮಾಡಿಸಿ ಕಳ್ಸಿದ್ದೀನಿ ಹೊರತು ಡಿವೋರ್ಸ್ ಅಂತ ಯಾರಿಗೂ ಕೊಟ್ಟಿಲ್ಲ. ಸೊ ನನ್ನ ಮದುವೆನ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಅಪ್ಪನ ಕನಸು ನಾನು ಹುಟ್ಟಿದಾಗಲೇ, ಅದಕ್ಕೆ ವಧು ಅಂತ ಇಟ್ಟಿರ್ತಾರೆ. ಸೊ ಎಲ್ಲೋ ನನ್ನೊಂದು ಡಿವೋರ್ಸ್ ಲಾಯರ್ ಅಂತ ಮದುವೆ ಆಗಿರಲ್ಲ. ಸೊ ಮನೆ ಹಿರಿ ಮಗಳು, ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ. ಸೊ ನನ್ನ ಮನೆಯವರೇ ನನಗೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಅಪಶಕುನ ಅಂತಾರೆ, ಶುಭ ಕಾರ್ಯಕ್ಕೆ ಬರಬೇಡ ಅಂತಾರೆ, ನೀನಿದ್ರೆ ಒಳ್ಳೇದಾಗಲ್ಲ ಅಂತಾರೆ. ಸೊ ಇದೆಲ್ಲದನ್ನು ಸಂಭಾಳಿಸ್ಕೊಂಡು ಹೋಗೋ ವಧು ಪ್ರತಿಯೊಂದು ಮನೇಲೂ ಒಂದು ಹೆಣ್ಮಗುಗೆ ಕನೆಕ್ಟ್ ಆಗ್ತಾಳೆ ಮ್ಯಾಮ್.
ಸೂಪರ್. ಒಂದು ದೊಡ್ಡ ಕೇಸ್ ನಿಮಗೆ, ನನಗೆ ಕೇಳುವಾಗಲೇ ಗೂಸ್ ಬಂಪ್ಸ್ ಬಂತು ನೀವು ಹೇಳ್ತಿರುವಾಗ. ಇನ್ನು ಸೀರಿಯಲ್ ಎಷ್ಟು ಚೆನ್ನಾಗಿರ್ಬೋದು ಅಂತ ಅನಿಸ್ತಾ ಇದೆ ನನಗೆ. ತಾಯಿಂದಿರೆಲ್ಲರೂ ಕೂಡ ಮಿಸ್ ಮಾಡದೆ ನೋಡೇ ನೋಡ್ತಾರೆ. ನಿಮ್ಗೊಂದು ದೊಡ್ಡ ಕೇಸ್ ಸಿಗುತ್ತೆ, ಆ ಕೇಸನ್ನು ನೀವು ಹ್ಯಾಂಡಲ್ ಮಾಡೋ ಹೇಗೆ ಹ್ಯಾಂಡಲ್ ಮಾಡಬಹುದು, ಮಾಡ್ತೀರಾ ಅನ್ನೋದೇ ಈಗ ಅಲ್ಲೊಂದು ಕಥೆಯಲ್ಲಿರುವಂಥ ಟ್ವಿಸ್ಟ್ ಅಂತ ಕೇಳ್ಪಟ್ಟೆ ನಾನು. ಸೊ ಅದ್ರ ಬಗ್ಗೆ ಏನಾದ್ರು ಮಾತಾಡಬಹುದಾ ಅಂತ ಹೇಳಿ.
ಅಫ್ಕೋರ್ಸ್ ಸಾರ್ಥಕ್ ಅವ್ರದ್ದು he's a very big businessman. At the same time ಅವ್ರ ಅಮ್ಮನೂ ತುಂಬ ಅಚೀವ್ ಮಾಡಿರೋದಂಥ ವುಮೆನ್. ಸೊ ಅವನಿಗೆ ಆಲ್ರೆಡಿ ಮದುವೆ ಆಗಿದೆ. ಗೊತ್ತಿಲ್ಲ ಅವ್ರಿಗೆ ಹೆಂಗೆ ಮದುವೆ ಆಗಿದೆ, ಇನ್ನು ನಾನು ಅವ್ರ ಕೇಸ್ ನೋಡಿದಾಗಲೇ ಗೊತ್ತಾಗುತ್ತೆ. So it's a very high profile case. Most ಅದಕ್ಕಿಂತ ಹೆಚ್ಚಾಗಿ it's a very confidential case. So ಅವ್ನು ಡಿವೋರ್ಸ್ ತೊಗೊತಾ ಇರೋದು ಅವನಿಗೆ ಮತ್ತು ಅವನ ಹೆಂಡತಿಗೆ, ನನಗೆ ಮತ್ತು ನನ್ನ ಸೂಪರ್ ಸೀನಿಯರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಗೊತ್ತಾಗಬಾರ್ದು ಅಂತಲೇ ಆ ಡಿವೋರ್ಸ್ ಕೇಸ್ ನನ್ನ ಹತ್ರ ಬಂದಿರೋದು. ಇಲ್ಲಿ ಹೆಂಗೆ ಅಂದರೆ ಸಾರ್ಥಕಿಗೆ ಡಿವೋರ್ಸ್ ಇಷ್ಟ ಇರಲ್ಲ. So Priyanka is forced Sarthak to get divorced. So Vadhu ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಾಳೆ? ಅಷ್ಟು ಆ್ಯರೋಗೆಂಟ್, ಅಷ್ಟು ಈಗೋ ಇರೋ ಅಂಥ ಪ್ರಿಯಾಂಕನ ಕನ್ವಿನ್ಸ್ ಮಾಡ್ತಾಳ, ಅಥವಾ ಪ್ರಿಯಾಂಕನ ಕನ್ವಿನ್ಸ್ ಮಾಡೋ ಇದರಲ್ಲಿ ವಧು ಕನ್ವಿನ್ಸ್ಡ್ ಆಗ್ತಾಳ, ಅಥವಾ ಪ್ರಿಯಾಂಕನ ಕನ್ವಿನ್ಸ್ ಮಾಡ್ತಾಳ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಅಲ್ಲಿದ್ದರೆ, ಪ್ರಿಯಾಂಕಾ ನನ್ನನ್ನು ನ ಇವಾಗ ಆಫ್ಕೋರ್ಸ್ ನನ್ನ ಒಂದು ಮೋಟೋ ಏನು ಇಬ್ರು ಒಂದು ಮಾಡೋದು. ಸೊ ಅದು ಅವಳಿಗೆ ಇಷ್ಟ ಆಗದೆ ನನ್ನನ್ನು ಬಿಟ್ಬಿಟ್ಟು ಬೇರೆ ಲಾಯರ್ನ ಅವಳು ತೊಗೊಳ್ಳೋ ಆಪ್ಷನ್ಸ್ ಇದೆ. ಸೊ ಅದಾದಮೇಲೆ ಅವಳು ಬೇರೆ ಲಾಯರ್ನ ಆಪ್ಟ್ ಮಾಡಿದ್ರೆ ನನ್ನ ಸಾರ್ಥಕ್ ರಿಲೇಷನ್ಶಿಪ್ ಅಷ್ಟೇ, he's just my client. ಅದಾದಮೇಲೆ ನಾವು ಏನಕ್ಕೆ ಭೇಟಿ ಮಾಡ್ತೀವಿ? ಸೊ ಇದೊಂದು ಕ್ವಶನ್ ಮಾರ್ಕ್ ಇದೆ, ಅದೆಲ್ಲ ನಿಮ್ಗೆ ಎಪಿಸೋಡಲ್ಲೇ ಗೊತ್ತಾಗುತ್ತೆ.
ಸೂಪರ್. ಫೈನಲಿ ಒಂಬತ್ತುವರೆಗೆ ಸೋಮವಾರದಿಂದ ನಿಮ್ಮ ಮನೆ ಮನಗಳಿಗೆ ಕಲರ್ಸ್ ಕನ್ನಡ ವಾಹಿನಿಯ ಮೂಲಕ ಒಂಬತ್ತುವರೆಗೆ ಬರ್ತಾ ಇದ್ದೀವಿ ಅಂತ ಹೇಳಿ, ಆ್ಯಂಡ್ ಎಲ್ಲರೂ ಕೂಡ ಮಿಸ್ ಮಾಡದೆ ನನ್ನನ್ನು ಪ್ರತಿನಿತ್ಯ ನೋಡಬಹುದು ಅಂತ ನಿಮ್ಮನ್ನ ಪ್ರೀತಿ ಮಾಡುವ ಅಭಿಮಾನಿಗಳಿಗೆ, ಕಲರ್ಸ್ ಕನ್ನಡವನ್ನು ಪ್ರೀತಿ ಮಾಡುವ ಅಭಿಮಾನಿಗಳಿಗೆ, ವಧುವನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಹೇಳಿ.
ಒಂದು ಹೊಸ ವಿಭಿನ್ನವಾದ ಕತೆ ಹೊತ್ತು ಬರ್ತಿದ್ದಾಳೆ ವಧು ನಿಮ್ಮ ಮನ ಮನೆಗಳಿಗೆ. ದಯವಿಟ್ಟು ಅವಳ ಮೇಲೆ, ಅವಳ ತಂಡದ ಮೇಲೆ ನಿಮ್ಮ ಪ್ರೀತಿ, ಅನುರಾಗ ಯಾವಾಗಲೂ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಎಲ್ಲೇ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ದಯವಿಟ್ಟು ಅದನ್ನು ಮರ್ ಕ್ಷಮಿಸಿ, ಮರೆತು ಅವಳನ್ನ ಹಾಗೆ ಪ್ರೀತಿಸಿ. ಆ್ಯಂಡ್ ನಿಮ್ಮ ನಿರೀಕ್ಷೆಗಿನ್ನ ಹೆಚ್ಚಿನ ಒಂದು ನಿಮಗೆ ಎಂಟರ್ಟೈನ್ ಮಾಡೋ ಅಂಥ ಪ್ರಯತ್ನದಲ್ಲಿ ನಾನು, ನನ್ನ ತಂಡ ಸದಾ ಇರ್ತೀವಿ. ಆ್ಯಂಡ್ ನಿಮ್ಮ ಪ್ರೀತಿಗೆ ಇಷ್ಟು ಪ್ರೋಮೋ ಬಿಟ್ಟಿರೋ ಬಿಟ್ಟಾದ್ಮೇಲೆ ನೀವು ತೋರಿಸಿರೋ ಪ್ರೀತಿಗೆ ಯಾವತ್ತೂ ನಾವು ಚಿರಋಣಿ. ಆ್ಯಂಡ್ ನಾವೆಲ್ಲರೂ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀವಿ, ಅದೇ ಅದೇ ಥರ ನೀವು ನಮ್ಮನ್ನು ಪ್ರೀತಿ ಮಾಡಿ.
Yes, thank you so much Vadhu ಅವರೇ, ಆಲ್ the best. ಮುಂದೆ ಕೂಡ ನಿಮ್ಮ ಜರ್ನಿ ಶುಭವಾಗಿರಲಿ, ಸುಖಕರವಾಗಿರಲಿ. All the best.
Thank you ma'am, thank you so much.
Yes ವೀಕ್ಷಕರೇ, ಇದು ವಧು ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.